ಬೇಕಂತಂದ್ರೆ ಒಂದಿಷ್ಟು ಸಹಕಾರ ಬೇಕೇ ಬೇಕು. ಸೊ ನಮ್ಮ ಕಾರ್ಯಕ್ರಮಕ್ಕೆ ಮೊದಲಿಂದಲೂ ಕೂಡ ಬೆನ್ನೆಲುಬಾಗಿ ನಿಂತಂತ ಪ್ರತಿಯೊಬ್ಬ ಪ್ರಾಯೋಜಕರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಮುಂದಿನ ಕಾರ್ಯಕ್ರಮ ಏನು ನಡೆಯುತ್ತೆ, ಪ್ರಾಸ್ತಾವಿಕವಾಗಿ ನಮ್ಮ ಶರಣು ಹುಲ್ಲೂರು ಒಂದಿಷ್ಟು ಮಾತಾಡ್ತಾರೆ. ನಮ್ಮ ಅಕಾಡೆಮಿ ನಡೆದು ಬಂದ ಹಾದಿ, ಹೇಗೆ ಶುರುವಾಯಿತು, ಹೇಗೆಲ್ಲ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಶರಣು ಮಾತಾಡ್ತಾರೆ.
ಸೊ ಸಾಮಾನ್ಯವಾಗಿ ಸಿನಿಮಾ ಪತ್ರಕರ್ತರು ರಿವ್ಯೂ ಮಾಡುವಾಗ ಕ್ರಿಟಿಸೈಸ್ ಮಾಡಿರ್ತೀವಿ. ಸೊ ಕೋಪ ಮಾಡ್ಕೊಂಡಿರ್ತಾರೆ ನಮ್ಮ ಮೇಲೆ, ಏನೇನು ಅನಾಹುತಗಳಾಗಿರ್ತವೆ ನಿಮ್ಮ ಮತ್ತು ಸಿನಿಮಾ ರಂಗದ ಮಧ್ಯ. ಅವರನ್ನ ಗೆದ್ದಾಗ ಅಥವಾ ಒಳ್ಳೆ ಸಿನಿಮಾ ಮಾಡಿದಾಗ ಪ್ರೀತಿಯಿಂದ ಅವರಿಗೆ ಗೌರವಿಸೋಣ ಅಂತ ಎಲ್ಲ ಸಿನಿಮಾ ಪತ್ರಕರ್ತರು ಸೇರಿಕೊಂಡು ಒಂದು ಸಂಘಟನೆ ಮಾಡಿದ್ವಿ, ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿ. 6 ವರ್ಷಗಳ ಕಾಲ ಸತತವಾಗಿ ನಾವು ಜನವರಿಯಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಈ ಸಾರಿ ನಮ್ಮ ನಮ್ಮ ಬಿಜಿಗಳ ಮಧ್ಯ ಜನವರಿಯಲ್ಲಿ ಆಗಲಿಲ್ಲ, ಹಾಗಾಗಿ ಈಗ ಮೇಗೆ ಬಂದಿದ್ದೀವಿ. ಮೇ 11ನೇ ತಾರೀಕು ಚೌಡಯ್ಯ ಮೆಮೋರಿಯಲ್ ಹಾಲಲ್ಲಿ ಅತಿ ದೊಡ್ಡ ವರ್ಣರಂಜಿತ ಕಾರ್ಯಕ್ರಮ ನಡೆಯುತ್ತೆ. ಈ 6 ವರ್ಷಗಳಲ್ಲಿ ನಾವು ಒಂದೊಂದು ಥೀಮ್ ಇಟ್ಕೊಂಡು ಯಾವಾಗಲೂ award ಫಂಕ್ಷನ್ ಮಾಡ್ತೀವಿ. ಕಳೆದ ಸಾರಿ ಒಂದು ದೇಹ ಎಂಟು ಜೀವ ಅಂತ ಆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತೀವಿ. ಈ ಸರಿ ರಸ್ತೆ ಸುರಕ್ಷತಾ ಸಪ್ತಾಹ ಮಾಡ್ತಾ ಇದೀವಿ. ಹೆಲ್ಮೆಟ್ ಹಾಕೊಂಡು ಹೋಗಿ, ಕುಡಿದು ಗಾಡಿ ಓಡಿಸ್ಬೇಡಿ, ಆ ಥರ ನಮ್ಮ ಸೆಲೆಬ್ರಿಟಿಗಳೇ ಹೇಳ್ತಾರೆ. ಸೊ ಈ ಸಾರಿ ಸಾರಿಗೆ ಇಲಾಖೆಯ ಸಹಯೋಗದಲ್ಲಿ ಇದು ಮಾಡ್ತಾ ಇದ್ವಿ. ಅದ್ರ ಜೊತೆ ಜೊತೆಗೆ ನಮ್ಮೊಂದಿಗೆ ಎಮಿ ವೆಂಚರ್ಸ್ ಮೇನ್ ಸ್ಪಾನ್ಸರ್ ಆಗಿ ನಮ್ಮೊಂದಿಗಿದ್ದಾರೆ. ಅವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತ ಕೊಡ್ತಾ ಇದ್ದೇನೆ. ಕೋ ಸ್ಪಾನ್ಸರ್ ಆದಂಥ ಟರ್ಬೋ ಸ್ಟೀಲ್ಸ್, ಕಾವೇರಿ ಹಾಸ್ಪಿಟಲ್ ಕೂಡ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೀನಿ. Partners Mysuru sandal soap, KMF Nandini, MSIL, ಕೆಟೆಕ್, I cat, Karnataka tourism, Karnataka transport department, Karnataka wine board, Anand audio, A2 music, Shri Sai gold palace, Alliance university, EV Galaxy, Jayadurga ads, ಲಾಗರ್ಸ್ ಎಲ್ಲ ಸ್ಪಾನ್ಸರ್ಗೆ ನಾನು ಪ್ರೀತಿಯಿಂದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಈ ಸಾರಿ ಕಳೆದ ಸಾರಿ ನಾಲ್ಕು ವಿಭಾಗದಲ್ಲಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ವಿ. ಈ ಸಾರಿ ಇನ್ನೊಂದು ಕ್ಯಾಟಗರಿ ಮಾಡಿದ್ದೀವಿ, 5 ವಿಭಾಗದಲ್ಲಿ. ಒಂದು ಚೊಚ್ಚಲ ಪ್ರಶಸ್ತಿ, ತಾಂತ್ರಿಕ ವಿಭಾಗದಲ್ಲಿ ಪ್ರಶಸ್ತಿ, ಸಂಗೀತ ವಿಭಾಗದಲ್ಲಿ ಪ್ರಶಸ್ತಿ, ಬರವಣಿಗೆ, ತೀರ್ಪುಗಾರರ ಪ್ರಶಸ್ತಿ ಮತ್ತು ಈ ವರ್ಷದಿಂದ ಜೀವಮಾನ ಸಾಧನೆ ಹಂಸಲೇಖ ಅವರು ಬಂಗಾರ ಪದಕವನ್ನು ಕೊಡ್ತಾ ಇದ್ದಾರೆ. ಜೀವಮಾನ ಸಾಧನೆ ಪ್ರಶಸ್ತಿ ಈ ಸರಿ ಆ್ಯಡ್ ಆಗಿದೆ. ಸೊ ಇಷ್ಟು ನಮ್ಮ ಅಕಾಡೆಮಿಯ ಮಾಡಿದಂಥ ಕೆಲಸ. ಈಗ ಟ್ರೋಫಿ ಅನಾವರಣ ಮಾಡಿಬಿಡೋಣ. ದಯವಿಟ್ಟು ಗೆಸ್ಟ್ ಸರ್, ಮೇಡಮ್, ಟ್ರೋಫಿ ಅನಾವರಣ ಮಾಡಿ.
ಈ ಅಣ್ಣ ನಿನ್ನ ಕೈಯೇ ಅಡ್ಡ.
ಗೆದ್ದಾಗ ಈ ಕಡೆ ನಾಲ್ಕು ಬಂದ್ಬಿಟ್ಟು ಇರ್ಲಿ ಬಿಡಿ.
ಬಾರೋ ಸೆಂಟ್ರಿಗೆ ಹಾಕೋ ಬಾಬಾ. ಇಲ್ಲ ಬಾ ಬಾರೋ ಹಿಂದೆ
ಇಲ್ಲ, ನಾನೇ ಹೋಗ್ತೀನಿ.
ಬಂದ್ಬಿಡಿ ಸರ್ ಅಷ್ಟೇ.
ನೀವು ಹೋಗ್ರಿ.
ಕೌಂಟು ಬೀಳುತ್ತೆ ಮೇಲೆ ಮೇಲೆ ಮೇಲಿದೆ ಫೋಟೋ ಕೊಟ್ಟು ಫೋಟೋ.
ಸರ್ ಸ್ವಲ್ಪ ಹಿಂದೆ.
ಸರ್ ಒಂಚೂರು ಕೂತ್ಕೊಳ್ಳಿ.
ಧನ್ಯವಾದಗಳು ಮೇಡಮ್. ಸರ್ ಧನ್ಯವಾದಗಳು. ಟ್ರೋಫಿ ಹೇಗೆ ಡಿಸೈನ್ ಆಯಿತು, ಹೇಗೆ ಆಗಿದೆ ಅಂತ ಅನ್ನೋದನ್ನ ನಮ್ಮ ಶ್ಯಾಮ್ ಪ್ರಸಾದ್ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಅಜಯ್ ಸರ್ ಅವರು ಟ್ರೋಫಿ ನೋಡ್ತಾ ಇದ್ದಾಗೇನೆ ಆ ಟ್ರೋಫಿ ಮೇಲಿರೋ ಈ ವಿಶಿಷ್ಟ ಶಿಲ್ಪದ ಬಗ್ಗೆ ಅವ್ರಿಗೆ ಆಸಕ್ತಿ ಮೂಡ್ತು, ಕೇಳಿದ್ರು. ನೀವು ಕೇಳೋದಕ್ಕೆ ಮುಂಚೆ ನಾವೊಂದು ಇದನ್ನ ಎಕ್ಸ್ಪ್ಲನೇಷನ್ಗೆ ಅಂತಾನೆ ನನ್ನ ಬಿಟ್ಟಿದ್ದಾರೆ. ಈಗ ಇಲ್ಲೂ ಕಾಣಿಸುತ್ತೆ ನಿಮ್ಗೆ ಸ್ಟೇಜ್ ಮೇಲೆ, ಸ್ಕ್ರೀನ್ ಮೇಲೆ. ಇದು ನಟರಾಜನ ಶಿಲ್ಪಕಲೆ. ಆದ್ರೆ ಸಾಮಾನ್ಯವಾದ ನಟರಾಜನ ಶಿಲ್ಪಕಲೆ ಅಲ್ಲ, ಇದು ಕರ್ನಾಟಕದಲ್ಲೇ ಇರೋದು. ಬಾದಾಮಿ ಕೇವ್ ಟೆಂಪಲ್ಸ್ ಏನಿದೆ ಅಲ್ಲಿ ಕೇವ್ ನಂಬರ್ 5, ಐದನೇ ಗುಹೆನಲ್ಲಿ ಹೊರಾಂಗಣದಲ್ಲಿ ಚಿತ್ರಿತವಾಗಿರುವ ನಟರಾಜ. ಇದರ ವಿಶಿಷ್ಟತೆ ಏನು ಅಂದ್ರೆ ನೀವು ಗಮನಿಸಬಹುದು, 9 ಕೈಗಳು, ಬಲಗಡೆ 9 ಕೈಗಳು, ಎಡಗಡೆ 9 ಕೈಗಳು ಇದಾವೆ.
ಸೊ ವಿವಿಧ ಭಂಗಿಗಳಲ್ಲಿ ಅದು ನಿಂತಿದೆ. ಬಲಗಡೆ ಯಾವುದೇ ಕೈನ ನೀವು ಹಾಕೊಳ್ಳಿ, ಎಡಗಡೆದು ಯಾವುದೇ ಕೈನ ತಗೊಳ್ಳಿ, ಇಲ್ಲಿ ಮೇಲ್ಗಡೆ ತಗೊಳ್ಳಿ, ಇಲ್ಲ ಇಲ್ಲಿ ಈ ಕಡೆ ಕೆಳಗಡೆ ತಗೊಳ್ಳಿ, ಎನಿ ಕಾಂಬಿನೇಷನ್ ನೀವು ತಗೊಂಡ್ರೆ ಅದು ಒಂದು ನಾಟ್ಯ ಭಂಗಿ ಆಗತ್ತೆ. ಸೊ 9 9 81, 81 ನಾಟ್ಯ ಭಂಗಿಗಳು ಇದೊಂದೇ ಶಿಲ್ಪದಲ್ಲಿ ಇದೆ. ಇದು 6ನೇ ಶತಮಾನದಲ್ಲಿ ಕರ್ನಾಟಕದ ಚಾಲುಕ್ಯರು ಕಟ್ಟಿಸಿದಂತ ದೇವಸ್ಥಾನದಲ್ಲಿ ಇರುವಂತ ಭಂಗಿ. ಇದನ್ನ ನಾವು ಯಾಕೆ ಆಯ್ಕೆ ಮಾಡ್ಕೊಂಡ್ವಿ ನಮ್ಮ ಲೋಗೋ ಆಗಿ ಅಂದ್ರೆ, ಅದರ ಜೊತೆಗೆ ನೀವು ನೋಡ್ಬೋದು, ಅಲ್ಲಿ ಗಣೇಶ ಬಂದು ತಬಲಾ ಬಾರಿಸ್ತಾ ಇದ್ದಾನೆ, ಇನ್ನೆರಡು ಗಣಗಳು ಏನೋ ಬೇರೆ ಡ್ರಮ್ಸ್ ಇನ್ನೊಂದೆಲ್ಲ ಬಾರಿಸ್ತಿದ್ದಾವೆ ವಾದ್ಯಗಳನ್ನ. ನಮ್ಮ ಚಲನಚಿತ್ರ ಕೂಡ ಕೇವಲ ಒಂದು ಕಲೆ ಅಲ್ಲ, ಅದು ಹಲವಾರು ಕಲೆಗಳ ಸಮ್ಮಿಶ್ರಣ. ಅದರಲ್ಲಿ ಕವಿತೆ ಇದೆ, ಕತೆ ಇದೆ, ನಾಟಕ ಇದೆ, ಹಾಡುಗಾರಿಕೆ ಇದೆ, ನಟನೆ ಇದೆ. ಈ ರೀತಿ ಹತ್ತಾರು ಕಲೆಗಳನ್ನ ಸೇರಿಸಿ ನಾವು ಒಂದು ಚಲನಚಿತ್ರ ಮಾಡ್ತೀವಿ. ಸೊ ನಮಗೆ ಇದು ಸೂಕ್ತ ಅನ್ನಿಸ್ತು. ಸೊ ಇದನ್ನ ನಮ್ಮ ಚಂದನವನ ಚಲನಚಿತ್ರ ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿಯ ಟ್ರೋಫಿಯ ಲೋಗೋ ಆಗಿ ಇದನ್ನ ಬಳಸ್ತಾ ಇದ್ದೀವಿ. ಕಳೆದ 6 ವರ್ಷದಿಂದನೂ ಇದನ್ನೇ ನಾವು ಬಳಸ್ತಿದ್ವಿ. ಇದಕ್ಕೆ ಕಾರಣ ಇದು ಕರ್ನಾಟಕದ ಸಂಸ್ಕೃತಿನೂ ಇದರಲ್ಲಿದೆ, ಕಲೆ ಇದರಲ್ಲಿದೆ, ಮತ್ತೆ ಸಿನಿಮಾಗೆ ಹೋಲಿಕೆ ಮಾಡುವಂತ ಒಂದು ಗುಣ ಇದೆ. ಈ ಎಲ್ಲ ಕಾರಣಕ್ಕೋಸ್ಕರ ಈ ಶಿಲ್ಪಕಲೆನ ನಾವು ಇದರಲ್ಲಿ ಬಳಸ್ಕೊಂಡಿದ್ದೀವಿ ಸರ್. ಇದನ್ನ ಹೇಳೋದಕ್ಕೆ ಬಂದೆ. Thank you.
ಒಟ್ಟು 29 ಕ್ಯಾಟಗರಿಯಲ್ಲಿ ಅವಾರ್ಡ್ಗಳನ್ನು ಕೊಡ್ತಾ ಇದ್ವಿ. ಕೆಲವು ನಾಮಿನೇಷನ್ ಪ್ಲೇ ಆಗುತ್ತೆ, ಉಳಿದೆಲ್ಲವನ್ನು ನಾನು ಪ್ರೆಸ್ ನೋಟಲ್ಲಿ ನಿಮಗೆಲ್ಲ ಕೊಡ್ತೇನೆ. ನಾಮಿನೇಷನ್.
ಯುಮಿ ವೆಂಚರ್ಸ್ ಅರ್ಪಿಸುವ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸ್ 2025 ಅತ್ಯುತ್ತಮ ನಟ ಪ್ರಶಸ್ತಿ. The nominees are Kichcha Sudeep, Chitra Max.
Max ಹತ್ರ ಮಾತಾಡ್ತಾ ಇದ್ದೀರಾ, ಮ್ಯಾಕ್ಸಿಮಮ್ ಸೈಲೆನ್ಸ್ ಇರಲಿ.
Shivaraj Kumar, Chitra Bhairathi Ranagal.
ಇನ್ ಮೇಲಿಂದ ರೋಣಾಪುರದಲ್ಲಿರೋದು ಸರ್ವೆ ಕಲ್ಗಳಲ್ಲ, ರಣಗಲ್ ಸಾಮ್ರಾಜ್ಯದ ಮೈಲಿಗಲ್ಗಳು.
Ganesh, Chitra Krishnam Parinaya Sakhi.
Sorry to ask you this. Is there any girl in your life?
ನಿಮ್ಮನ್ನು ನೋಡಿದ ತಕ್ಷಣ ನಾನು ಇಷ್ಟಪಟ್ಟೆ.
Sri Murali, Chitra Bagheera.
ಭಯ ಆಗ್ತಾ ಇಲ್ವಾ? ಕನ್ನಡಿಯಲ್ಲಿ ನನ್ನನ್ನ ನೋಡ್ಕೊಂಡ್ರೆ ಭಯ ಪಡಲ್ಲ.
Vijay Kumar, Chitra Bheema. Co-sponsors Turbo Steel ಮತ್ತು Kaveri Hospitals Bengaluru. Partners Mysore Sandal Soap, KMF Nandini, MSIL, KTech, iCat, Karnataka Tourism, Karnataka Transport Department, Karnataka Wine Board, Anand Audio, A2 Music, Shri Sai Gold Palace, Alliance University, EV Galaxy, Jayadurga Arts and Law Grips.
ಯುಮಿ ವೆಂಚರ್ಸ್ ಅರ್ಪಿಸುವ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸ್ 2025 ಅತ್ಯುತ್ತಮ ನಟಿ ಪ್ರಶಸ್ತಿ. The nominees Bindu Shivaram, Chitra Keremete.
ಮದ್ವೆ ಅಂತಾದ್ರೆ ಅವನೇ ಆಗೋದು.
ರೋಶಿನಿ ಪ್ರಕಾಶ್, ಚಿತ್ರ ಮರ್ಫಿ.
Don't be quiet, please.
Chaitra Achar, Chitra blink. Rukmini Vasanth, Chitra Bagheera.
ನಾನು ಇಷ್ಟಪಟ್ಟಿದ್ದ ವೇದಾಂತ್ ನೀವಲ್ಲ, ತುಂಬಾ ಚೇಂಜ್ ಆಗ್ಬಿಟ್ಟಿದ್ದೀರ.
Nishvika Naidu, Chitra Karataka Damanaka. Co-sponsors Turbo Steel ಮತ್ತು Kaveri Hospitals Bengaluru. Partners Mysore Sandal Soap, KMF Nandini, MSIL, KTech, iCat, Karnataka Tourism, Karnataka Transport Department, Karnataka Wine Board, Anand Audio, A2 Music, Shri Sai Gold Palace, Alliance University, EV Galaxy, Jayadurga Arts and Lapips. Yumi Ventures ಅರ್ಪಿಸುವ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸ್ 2025 ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿ. The nominees Sandeep Sunkar, Chitra Shakahari.
ಶ್ರಾದ್ದ ಮಾಡು. ಜೀವನ ಪೂರ್ತಿ ನೋವು ಕೊಟ್ಟ ಪ್ರಾಣಿ ಅದು. ಶ್ರಾದ್ದ ಮಾಡಿ ಶಾಂತಿ ಮಾಡೋ ಮನಸ್ಸಾಗಲಿಲ್ಲ.
ವಿಜಯ್ ಕುಮಾರ್, ಭೀಮಾ.
ಏರಿಯಾ ಒಳಗೆ ಬರಕ್ ಮೀಟರ್ ಇಲ್ವಾ? ಮೀಟ್ರ್ ಕಿಲೋಮೀಟರ್ಗಳ ಗಟ್ಟಲೆ ಐತೆ ಹೇಳಲೋ ಜುಟ್ಟು.
ಉತ್ಸವ್ ಗೋನ್ವಾರ್, ಚಿತ್ರ ಫೋಟೋ.
ಸುಮ್ಮನೆ ಸಿಟ್ಟು ತರಿಸ್ಬೇಡ್ರಪ್ಪ ನನಗ, ಹೋಗ್ರ ಆ ಕಡೆ.
ಅಮ್ಮ, ಸಿಟ್ಟಿಟ್ಟೆಲ್ಲ ಈಗ ನಡೆಯಲ್ಲ, ನಿಮ್ಮ ತಾತನ ಕಾಲಕ್ಕೆ ನಡೀತಿತ್ತು. ನಮ್ಮಪ್ಪ ಬಂದು ನಿಮ್ಮ ಮುಕ್ಳಿ ತೊಳಿತಿದ್ರಲ್ಲ, ಅವಾಗ ಸಿಟ್ಟು ತೋರಿಸಿದ್ರೆ ನಡೀತಿತ್ತು ನೋಡು.
ನರ್ತನ್, ಚಿತ್ರ ಭೈರತಿ ರಣಗಲ್.
ಇನ್ಮೇಲಿಂದ ರೋಣಾಪುರದಲ್ಲಿರೋದು ಸರ್ವೆ ಕಲ್ಗಳಲ್ಲ, ರಣಗಲ್ ಸಾಮ್ರಾಜ್ಯದ ಮೈಲಿಗಲ್ಗಳು.
ಶ್ರೀನಿಧಿ ಬೆಂಗಳೂರು, ಚಿತ್ರ ಬ್ಲಿಂಕ್.
ನಂತರ ಒಬ್ಬ ವ್ಯಕ್ತಿನ ನೋಡಿದೆ.
ನಿನ್ ಥರನೇ ಕಾಣೋ ಇನ್ನೊಬ್ಬ ವ್ಯಕ್ತಿ ಇದ್ದಾನೆ ಅಂತಾನೆ ಅನ್ಕೊಳ್ಳೋಣ. ಬಟ್ ಅವನಿಗೆ ನಮ್ಮಿಬ್ರು ಪರ್ಸನಲ್ ವಿಷಯಗಳು ಹೆಂಗೋ ಗೊತ್ತಾಗತ್ತೆ?
Co-sponsors Turbo Steel ಮತ್ತು Kaveri Hospitals Bengaluru. Partners Mysore Sandal Soap, KMF Nandini, MSIL, KTech, iCat, Karnataka Tourism, Karnataka Transport Department, Karnataka Wine Board, Anand Audio, A2 Music, Shri Sai Gold Palace, Alliance University, EV Galaxy, Jayadurga Arts and Lapips.
Whenever they write an article or what you call that, review ಬರೀತಾರಲ್ವಾ, ಅವಾಗ ನಾವು ವೇಟ್ ಮಾಡ್ತಾ ಇರ್ತೀವಿ, ನಮ್ಮ ಬಗ್ಗೆ ಏನ್ ಬರ್ದ್ರು, ಚೆನ್ನಾಗ್ ಬರ್ದ್ರ, ನಮ್ಮ ಬಗ್ಗೆ ಮೆನ್ಷನ್ ಮಾಡಿದ್ರ, ಎಷ್ಟ್ ಚೆನ್ನಾಗ್ ಬರ್ದ್ರು. ಕೆಟ್ಟದ್ ಬರ್ದ್ರೆ ಬೇಜಾರ್ ಮಾಡ್ಕೊಳ್ತೀವಿ, ಏ ಡಸಂಟ್ ಮ್ಯಾಟರ್ ಕ್ರಿಟಿಕ್ಸ್ ಅಂತೆಲ್ಲ ಹೇಳ್ತೀವಿ. ಬಟ್ ಚೆನ್ನಾಗ್ ಬರ್ದಿದ್ರೆ, ಓ ನನ್ ಬಗ್ಗೆ ಎಷ್ಟ್ ಚೆನ್ನಾಗ್ ಬರ್ದಿರ ಅಂತ. ಆಕ್ಚುಲಿ ನಮಗೆ as actors criticism matters. So ಈ ಒಂದು ಸಂಸ್ಥೆ ಏನಿದೆ is formed by Media critic, all the critics, ಅದು ನಮ್ಮ ಇಂಡಸ್ಟ್ರಿನವರು. So this becomes even more special. So ನಾನು ಫಸ್ಟ್ ಆಫ್ ಆಲ್ ಎಲ್ರಿಗೂ ಧನ್ಯವಾದಗಳನ್ನ ಹೇಳಬೇಕು. Shyam sir, Sharanu sir, Vijay sir, everybody who is founded this academy, ಧನ್ಯವಾದಗಳು. ಯಾಕೆಂದ್ರೆ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಲಿ ನಮ್ದೊಂದು ಅಥೆಂಟಿಕ್ ಆಗಿರೋ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸ್ ಇದೆ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಈ ಒಂದು ಅವಾರ್ಡ್ಸು ಇನ್ನೂ ದೊಡ್ಡದಾಗಿ ಬೆಳೀಲಿ. ಅಂಡ್ ನಾವು ಕನ್ನಡ ಇಂಡಸ್ಟ್ರಿ ನಮ್ದೊಂದು ಸ್ಮಾಲ್ ಮಾರ್ಕೆಟು, ಇಷ್ಟೇ ನಮ್ ಕಲೆಕ್ಷನ್ಸ್ ಬರೋದು ಅಂತ ಅಲ್ಲಿ ನಾನು ಕೇಳಿದ್ದೀನಿ, ಓದಿದ್ದೀನಿ ಕೂಡ, ನನ್ನ PhD ಥೀಸಿಸಲ್ಲೂ ಬರ್ದಿದ್ದೀನಿ ಅದ್ರ ಬಗ್ಗೆ. ಬಟ್ I feel like ಯಾವುದೇ ಒಂದು ಚಿಕ್ಕ ಮಾರ್ಕೆಟ್ ದೊಡ್ಡ ಮಾರ್ಕೆಟ್ ಅಂತಲ್ಲ, ಒಂದು ಲ್ಯಾಂಗ್ವೇಜ್ ಆಗಿರ್ಲಿ, ಒಂದು ನೆಲ, ಒಂದು ಭಾಷೆ, ಅದೆಲ್ಲ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಬೆಳೆಯುವಷ್ಟು, it has that capacity. ನಮ್ಮ ಸ್ಪೆಷಾಲಿಟಿ ಏನು ಅಂದ್ರೆ ಇದೇನೆ, ನಮ್ಮ ಭಾಷೆ, ನಮ್ಮ ಕಲ್ಚರು, ನಾವೇನ್ ಕತೆಗಳನ್ನ ಹೇಳಕ್ ಇಷ್ಟಪಡ್ತೀವಿ. ಸೊ ನಮ್ಮ film critics, Chandanavana film critics awards ದೊಡ್ಡದಾಗಿ ಬೆಳೀಲಿ. ಇದು 6ನೇ ವರ್ಷ ಅಂತ ಹೇಳಿದ್ರು. ಅಂಡ್ ತುಂಬಾ ಖುಷಿ ಆಯ್ತು ನಿಮ್ಮಿಂದ ಸರ್ ಅಪ್ರಿಸಿಯೇಷನ್ ಬಂದಾಗ ನಮಗೆ ಇನ್ನೂ ಖುಷಿ ಆಗುತ್ತೆ ನಮ್ಮ ಸಿನಿಮಾ ಇಂಡಸ್ಟ್ರಿಗೆ, because critics ನಮಗೆ ಅಪ್ರಿಶಿಯೇಟ್ ಮಾಡಿದ್ರೆ it's very very special. And hopefully some day ನಾನು <laughs> ಬೆಸ್ಟ್ ಆಕ್ಟ್ರೆಸ್ ವಿನ್ ಮಾಡೋಕ್ಕೆ ಅಥೆಂಟಿಕ್ ಆಗಿ I want to win this award. And ಒಳ್ಳೇದಾಗ್ಲಿ ಸರ್, thank you, ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್. ಒಂದು ವರ್ಷ ಬಾಲಿವುಡ್ ಅಲ್ಲಿ ಇತ್ತು ಕ್ರಿಟಿಕ್ಸ್ ಅಕಾಡೆಮಿ ಅಂತ, ಸೊ ಅದು ನಿಂತೋಯ್ತು. ಕಂಟಿನ್ಯೂ 6 ವರ್ಷ ಇಡೀ ಇಂಡಿಯಾದಲ್ಲಿ ಇದ್ದಿದ್ದು ಒಂದೇ ಅಕಾಡೆಮಿ, ಹಾಗಾಗಿ ನಮ್ಮ ಹೆಮ್ಮೆ ಕೂಡ ಅದು. ನಮ್ಮ ಕಾವೇರಿ ಹಾಸ್ಪಿಟಲ್ ಶ್ಯಾಮ್ ಸರ್ ಬಂದಿದ್ದಾರೆ. ಸರ್, ತಾವು ವೇದಿಕೆ ಬರ್ಬೇಕು ದಯವಿಟ್ಟು. ಕಳೆದ ಬಾರಿ ನಮ್ಮ ಜೊತೆ ಇದ್ರು, ಅದ್ಭುತವಾದ ಕಾರ್ಯಕ್ರಮಕ್ಕೆ ಅವರು ಸಾಥ್ ಕೊಟ್ಟರು. ಈ ವರ್ಷ ಕೂಡ ನಮ್ಮ ಜೊತೆ ಇದ್ದಾರೆ. ಹಲೋ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಇದು ಎರಡನೇ ವರ್ಷ ನಾನು ಈ ಕಾರ್ಯಕ್ರಮಕ್ಕೆ ಅಸೋಸಿಯೇಟ್ ಆಗಿದ್ದೀನಿ. ಲಾಸ್ಟ್ ಇಯರ್ ಒಂದು ಥೀಮ್ ಇಟ್ಟಿದ್ರು, ಒಂದು ದೇಹ ಎಂಟು ಜೀವ. ಸೊ ಈ ಸಲ I think they are concentrating on road safety. So being a hospital, so we wanted to take part in this. And last year was a very successful program. Almost ಒಂದು 350 ಪಾರ್ಟಿಸಿಪೆಂಟ್ಸ್ ಬಂದಿದ್ರು and it was a wonderful program. So wish all the team very best and we'll do much better than last year. All the best.
ನಮಗೊಂದು ಹೆಮ್ಮೆ ಏನಂದ್ರೆ, ಸಾಮಾನ್ಯವಾಗಿ ಗೌರವ ಡಾಕ್ಟರೇಟ್ಗಳೆಲ್ಲ ಕೊಡ್ತಾರೆ, ಬಟ್ ಓದಿ ಡಾಕ್ಟರೇಟ್ ತಗೊಂಡಿದ್ದು ನಾಯಕರಲ್ಲಿ ಇಡೀ ಕನ್ನಡ ಇದರಲ್ಲಿ ಇಬ್ಬರೇ, ಒಬ್ರು ಜಯಮಾಲ, ಜಯಮಾಲ ಬಿಟ್ರೆ ಮೇಡಮ್ಮು. ಅದಕ್ಕಾಗಿ ನಮ್ಮ ಸಿನಿಮಾ ಪತ್ರಕರ್ತರ ಪರವಾಗಿ ಅವ್ರನ್ನ ಗೌರವಿಸಬೇಕು. ಶ್ಯಾಮ್ ಸರ್, ಸರ್ ನೀವು ಬುಕ್ಸ್ ಅಂತಾರೆ.
ಸರ್ ಕೂತ್ಕೊಳ್ಳಿ ಸರ್, ಮುಂದೆ ಕೂತ್ಕೊಳ್ಳಿ ಸರ್.
ಮತ್ತೆ ಫ್ಲಾಶ್ ಆಗ್ತದೆ ಮೇಲ್ಗಡೆ. ಸರ್ ಕೂತ್ಕೊಳ್ಳಿ ಸರ್ ಮುಂದ್ಗಡೆ. ಎಲ್ಲಿ ತಿರುಗಾಡ್ತಾರೆ ಮುಂದ್ಗಡೆ ಮರ? ಪ್ಯಾಕ್ ಮಾಡ್ಕೊಂಬಿಟ್ರೆ ಮರ.
ಒಂದೆರಡು ಮಾತು ಹೇಳಲೇಬೇಕಿತ್ತು ನಾನು. ಧನ್ಯವಾದಗಳು Sharanu sir for this honour. ನಿಜ ಹೇಳ್ತೀನಿ, ನನಗೆ last month doctorate ಬಂತು. ಆ್ಯಂಡ್ ನಾನು ಇನ್ನೂವರೆಗೂ ಸೆಲೆಬ್ರೇಟ್ ಮಾಡಿಲ್ಲ ಆ್ಯಕ್ಚುಲಿ. ಫ್ರೆಂಡ್ಸ್ ಜೊತೆ ಆಗಿರಲಿ, ಫ್ಯಾಮಿಲಿ ಜೊತೆ ಆಗಲಿ, ಎಲ್ಲೂ ಸೆಲೆಬ್ರೇಟ್ ಮಾಡಿಲ್ಲ. ಖುಷಿ ನಾನು ಎಕ್ಸ್ಪ್ರೆಸ್ ಮಾಡಿಲ್ಲ. This is the first time ನನಗೆ ಇನ್ನೊಬ್ರು ಸೆಲೆಬ್ರೇಟ್ ಮಾಡ್ತಿರೋದು. ಆಮೇಲೆ ನಾನು ಇದ್ರ ಬಗ್ಗೆ ಹೇಳಲೇಬೇಕು. ಆ್ಯಕ್ಚುಲಿ ನಾನು PhD ಮಾಡಿದಾಗ it was not a very easy journey. Easy ಅಲ್ಲ, ನಿಮಗೆ ಗೊತ್ತು ಸರ್. ನಾನು ಸ್ಟಾರ್ಟ್ ಮಾಡ್ಬೇಕಾದ್ರೆ ಶರಣು ಸರ್ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಅವ್ರ ಅಕಾಡೆಮಿಕ್ ಜರ್ನಿ ಬಗ್ಗೆ ನನಗೆ ಹೇಳಿದ್ರು ಆ್ಯಂಡ್ ತುಂಬಾ ಸಪೋರ್ಟ್ ಮಾಡಿದ್ರು. ಆ್ಯಂಡ್ ಈ ಜರ್ನಿ ನಾನು ಹೋಗ್ಬೇಕಾದ್ರೆ ಒಂದು 5-6 ವರ್ಷದ ಜರ್ನಿ ಇತ್ತು. ಬಟ್ ಅದ್ರ ಹಿಂದಿನ 10 ವರ್ಷದ ಹಿಂದೆ ನಾನು ಮಾಡಬೇಕು ಅಂತ ಇತ್ತು. ಬಟ್ ಫಿಸಿಕಲಿ ಒಂದು 5-6 ಇಯರ್ಸ್ ಆಯಿತು. ಆ ಜರ್ನಿಯಲ್ಲಿ It was a big struggle. ಸಾಕಷ್ಟು ಸಲ ಇದು ನನಗೆ ಬೇಕಾ, ಮಾಡ್ಬೇಕಾ, ಬಿಟ್ಬೇಡ ಅಂತಾನು ಅನ್ಸಿದೆ ನಿಜವಾಗ್ಲೂ. ಬಟ್ ಇಲ್ಲ, ನಾನು ಇದು ಏನಕ್ಕೆ ಸ್ಟಾರ್ಟ್ ಮಾಡಿದೀನಿ ಅಂತ ನಾನು ನೆನಪಿಸ್ಕೊಂಡು I would remind myself and I would continue with determination and patience. ಆ ಎರಡು ಮೂರು ರೀಸನ್ಸ್ಗಳು ಏನು ಅಂದ್ರೆ, ಒಂದು, ನನ್ನ ತಂದೆಗೆ ನಾನು IAS officer ಆಗ್ಬೇಕಂತ ಇತ್ತು, ಬಟ್ ನಾನು ಆಗ್ಲಿಲ್ಲ, ಸಿನಿಮಾ ಆಕ್ಟರ್ ಆದೆ. ಅಂಡ್ ಬಟ್ ಇನ್ನೊಂದೇನಿತ್ತಂದ್ರೆ, ಇವಳು ನನ್ನ ಮಗಳು, she has to be the highly educated doctor ಮೇಘನಾ ಗಾಂವ್ಕರ್ ಅಂತ ಅನ್ಸ್ಕೊಳ್ಬೇಕು ಅಂತ. This is for him obviously. ಇನ್ನೊಂದು, ನನಗೆ ಇಷ್ಟವಾದ ಸಬ್ಜೆಕ್ಟ್ನ ನಾನು ತಗೊಂಡೆ, ಸಿನಿಮಾ ಅಂಡ್ ಲಿಟ್ರೇಚರ್. ಸೊ ನನ್ನ PhD thesis ಬಂದು it's about ಕಾದಂಬರಿ ಆಧಾರಿತ ಕಥೆಗಳು. ಸಿನಿಮಾ ಬಂದಾಗ, ಸಿನಿಮಾ ಅಂತ ಮಾಡಿದಾಗ ಅದ್ರ ಹಿಂದಿನ ಸೈನ್ಸ್ ಏನು, ಅದರ ಇಂಪ್ಯಾಕ್ಟ್ ಏನು ಸೊಸೈಟಿ ಮೇಲೆ, ಆಮೇಲೆ ಅದರ ಫೈನಾನ್ಸಸ್ ಏನು, ಮಾರ್ಕೆಟಿಂಗ್ ಏನು, ಅದ್ರ ಬಗ್ಗೆ ನನ್ನ ಥೀಸಿಸ್ ಇರೋದು. ಸೊ ನಾನು ಈ ರಿಸರ್ಚ್ ಮಾಡ್ತಾ ಮಾಡ್ತಾ ನನಗೆ ಎಷ್ಟು ಖುಷಿ, ಎಷ್ಟು ಹೆಮ್ಮೆ ಆಯ್ತು ನಮ್ಮ ಸಿನಿಮಾ ಇಂಡಸ್ಟ್ರಿ ಬಗ್ಗೆ. ಶ್ಯಾಮ್ ಸರ್ ಹೇಳ್ದಂಗೆ ಇದು ಒಂದು ಆರ್ಟ್ ಅಲ್ಲ. Chandanavana critics awards, film critics awards logo ಇದ್ದ ಹಾಗೆ ನಮ್ಮ cinema industry, rightly chosen by them, ನಮ್ಮ cinema industry is a culmination of so many art forms ಅಲ್ವಾ? ಸೊ ನನಗೆ ತುಂಬಾ ಹೆಮ್ಮೆ ಆಯ್ತು. ನನಗೆ ಸಿನಿಮಾ ಹಿಸ್ಟ್ರಿ ಬಗ್ಗೆ ಓದ್ಬೇಕಾದ್ರೆ, when I was researching, I felt like I'm a part of this beautiful industry called cinema ಅಂತ. ಅದೊಂದು. ಇನ್ನೊಂದೇನಂದ್ರೆ ರೀಸನ್ನು, ನಂಗೆ ತುಂಬಾ ಬೇಜಾರು ಅಂಡ್ ತುಂಬಾ ಕೋಪ ಬರೋದು ಏನು ಅಂದ್ರೆ, ಹೀರೋಯಿನ್ಸು ಅಂದಾಗ ಬರೀ ಗ್ಲಾಮರು ಅಥವಾ ನೋಡ್ಲಿಕ್ಕೆ ಚೆನ್ನಾಗಿದ್ದಾರೆ, they not very intelligent, ಹಂಗೆ ಹಿಂಗೆ ಅಂತ ಒಂದು ಅಸಂಪ್ಷನ್ ಇದೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ಅಲ್ಲ. ಬಟ್ ನನಗೇನಂದ್ರೆ ಪ್ರೂವ್ ಮಾಡ್ಕೊಳ್ಬೇಕಾಗಿತ್ತು that actresses are highly educated, ನಮ್ಮಲ್ಲೂ ಇದೆ, we are intelligent human beings, intellectual creatures ಅಂತ ನಾನು ಪ್ರೂವ್ ಮಾಡಬೇಕಾಗಿತ್ತು. ಅದೊಂದು ಇನ್ನೊಂದಿತ್ತು. ಅಂಡ್ ಈ ಒಂದು ಜರ್ನಿಯಲ್ಲಿ ಅಲ್ಲಿ ಇಲ್ಲಿ ನನಗೆ ಡೌಟ್ ಬಂದಾಗ ನನಗೆ ಪ್ರೋತ್ಸಾಹ ಸಿಕ್ಕಿದ್ದು ಅದರಲ್ಲಿ ಒಬ್ರು ಇಂಪಾರ್ಟೆಂಟ್ ವ್ಯಕ್ತಿ ಅಂದ್ರೆ ಶರಣು ಸರ್. ನಿಜ ಹೇಳ್ತಾ ಇದ್ದೀನಿ, ನಮಗೆ ಆ ಟೈಮಲ್ಲಿ ಏನೋ ಒಂದು ಬಿಟ್ಬೇಡ ಬೇಡ ಅಂದಾಗ ಒಂದು ಸಣ್ಣ ಮೆಸೇಜ್ ಬಂದ್ರು ಕೂಡ ಅದೊಂದು ತುಂಬಾ ದೊಡ್ಡ ಶಕ್ತಿ ಆಗುತ್ತೆ ನಮಗೆ, yes, I have to continue ಅಂತ. ಸೊ ಅವ್ರಿಲ್ಲ ಮೇಡಮ್, ಚೆನ್ನಾಗಿ ಮಾಡ್ತಾ ಇದ್ರೆ ಒಳ್ಳೇದು, ಮಾಡಿ ಅಂತ ಹೇಳಿದಾಗ ಹೌದಲ್ಲ, ಕರೆಕ್ಟು ಅಂತ ಒಂದು ಪ್ರೋತ್ಸಾಹ ಸಿಗೋದು ನನಗೆ. ಆಮೇಲೆ ಕಂಪ್ಲೀಟ್ ಆದ್ಮೇಲೂ ಕೂಡ ನನಗೆ ಡಾಕ್ಟರೇಟ್ ಬಂದ್ಮೇಲೆ ಅವ್ರದ್ದು ಎಷ್ಟು ಜೆನ್ಯೂನ್ ಆಗಿರೋ ಮೆಸೇಜ್ ಬಂತು ಅಂದ್ರೆ ಸರ್ ಹತ್ರ ಇಂದ, I felt very happy. ಈ ಪ್ರೋಗ್ರಾಮ್ಗೂ ಕರೆದ್ಮೇಲೆ ನನಗೆ ಬರಲೇಬೇಕು ಅಂತ ಇತ್ತು. Thank you sir for this wonderful honour. ಅದು ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿ ಸ್ಟೇಜ್ ಮೇಲೆ ನನಗೆ ಆನರ್ ಸಿಕ್ಕಿದೆ ಅಂದ್ರೆ ನನ್ನ ಸಿನಿಮಾ ಇಂಡಸ್ಟ್ರಿ ನನಗೆ, it is a very very big honour sir. Thank you, thank you so much actually. And yeah, that's about it. These are my few reasons. And ನಮ್ಮ ಸಿನಿಮಾ ಇಂಡಸ್ಟ್ರಿ ತುಂಬಾ ದೊಡ್ಡ ರೀತಿಲಿ ಇಂಪ್ಯಾಕ್ಟ್ ಮಾಡುತ್ತೆ. ನಾನು ಥೀಸಿಸ್ ಅಲ್ಲಿ ಚಿಕ್ಕದಾಗಿ ಹೇಳಿದ್ದೀನಿ. ಸೈಕಲಾಜಿಕಲಿ ಆಗಲಿ, ಕಲ್ಚರಲಿ, ಸೋಷಲಿ ತುಂಬಾ ದೊಡ್ಡ ಇಂಪ್ಯಾಕ್ಟ್. ಸೊ ಆ ಇಂಪ್ಯಾಕ್ಟ್ ಚಿಕ್ಕದಿಲ್ಲ, ನಮ್ಮ ಸಿನಿಮಾ ಇಂಡಸ್ಟ್ರಿ ಇಂಪ್ಯಾಕ್ಟ್ ಚಿಕ್ಕದೇನಿಲ್ಲ, ತುಂಬಾ ದೊಡ್ಡದು. ನಾವೆಲ್ಲರೂ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದೀವಿ. And thank you Chandanavana Film Critics Awards for appreciating our work. Thank you so much.
ನಮ್ಮ ಜೊತೆ 120 ಸಿನಿಮಾಗಳಿಗೆ ಸಿನಿಮಾಟೋಗ್ರಫಿ ಮಾಡಿದಂಥ ದಾಸ್ ಸರ್ ಇದ್ದಾರೆ. ಅವ್ರಿಗೊಂದು ವಿಜಿ ಸರ್ ಒಂದು ಸರ್. ನಮ್ಮ ಜೊತೆ ಸಹಕಾರ ಮಾಡಿದಂಥ ಸುಧೀಂದ್ರ ವೆಂಕಟೇಶ್ ಸರ್, ವಿಜಯಣ್ಣ, ವಾಸು, ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು.
ಎಲ್ರಿಗೂ ನಮಸ್ತೆ. ಅಜಯ್ ಅವರು ಬಂದು ಬಹಳ ಖುಷಿ ಆಯ್ತು. ಯಾಕೆಂದ್ರೆ ಮೊನ್ನೆ ಅಷ್ಟೇ ಅವರು ಯುದ್ಧ ಕಂಡ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾನ ರಿಲೀಸ್ ಮಾಡಿದ್ದಾರೆ, ಚೆನ್ನಾಗಿ ಹೋಗ್ತಾ ಇದೆ, ಇನ್ನ ಚೆನ್ನಾಗಿ ಹೋಗ್ಬೇಕು. ಹಾಗಾಗಿ ಎಲ್ಲ ಒಂದು ಬ್ಲೆಸ್ ಮಾಡೋಣ, ಚೆನ್ನಾಗಿ ಹೋಗ್ಲಿ ಅಂತ ಹೇಳಿ. ಮತ್ತು ಹೌದು ಹೌದು ಮೇಡಮ್ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಒಂದು award ಫಂಕ್ಷನ್ ಮಾಡೋದು ಎಷ್ಟು ಕಷ್ಟ ಇದೆ ಅಂತ ನನಗೆ ಗೊತ್ತಿದೆ. ಕಳೆದ 24 ವರ್ಷದಿಂದ ನಮ್ಮ ರಾಘವೇಂದ್ರ ಚಿತ್ರವಾಣಿ ಸಂಸ್ಥೆಯಲ್ಲಿ ಶರಣು ಅಂಡ್ ಶ್ಯಾಮ್ ಟೀಮ್ಗೆ ಅಷ್ಟೊಂದು ಜನ ಸ್ಪಾನ್ಸರ್ ಇದ್ದಾರೆ. ನನಗೆ ಯಾರು ಸ್ಪಾನ್ಸರ್ ಇಲ್ಲ, ನಾನು ಒಬ್ಬನೇ ಏಕಾಂಗಿ. ನನ್ನ ಹಿಂದೆ ರಾಯರಿದ್ದಾರೆ, ರಾಘವೇಂದ್ರ ಸ್ವಾಮಿಗಳಿದ್ದಾರೆ, ರಾಯರಿದ್ದಾರೆ. ಹಾಗಾಗಿ ಇದು 6ನೇ ವರ್ಷ ಮಾಡ್ತಿದ್ರ ಶ್ಯಾಮ್, ನಿಮ್ಮ ಎಲ್ಲ ಟೀಮ್ಗೂ ಒಳ್ಳೇದಾಗ್ಲಿ. ನಮ್ಮ ಕಡೆ ಏನ್ ಬೇಕೋ ಸಪೋರ್ಟ್ ಎಲ್ಲ ಕಡೆ ನಿಮ್ಗೆ ಇರುತ್ತೆ ಅಂತ ಹೇಳ್ತೀನಿ. Thank you.
Vijay sir. ಈ ಆಹ್ವಾನಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತ ಅಜಯ್ ಸರ್ಗೆ, ಮೇಡಮ್ಗೆ ಮತ್ತು ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಇದೇ ಭಾನುವಾರ 11ನೇ ತಾರೀಕು ನಮ್ಮ award ಫಂಕ್ಷನ್ ಕಾರ್ಯಕ್ರಮ ಇದೆ, ದಯವಿಟ್ಟು ಬರಬೇಕು ಅಂತ ಕೇಳ್ಕೊತಾ ಇದ್ದೀವಿ.